ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಭೂರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಷಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿತಃ ಗುರುಶ್ಚ ಮಧ್ವನಾಮಾ ಮೇ ವರದಸ್ತು ನಿರಂತರಂ. ವಾಣಿತೆ ಕರವಾಣ್ಯಂ ವಚರಣಂ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಅತ್ಯಂತ ಪರಮ ಪವಿತ್ರವಾಗಿರುವಂತಹ ಮಂಗಳಕರವಾಗಿರುವಂತಹ ದಿವಸ, ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ತಿಳಿಸ್ಲಿಕ್ಕೆ ಹೊರಟಿರುವಂಥದ್ದು ರಾಮಾಯಣ. ರಾಮಾಯಣದ ಸಂದೇಶವನ್ನ ತಿಳಿಲಿಕ್ಕೆ ಇವತ್ತು ಪ್ರಯತ್ನವನ್ನು ಮಾಡೋಣ. ರಾಮಾಯಣದಲ್ಲಿ ಬಹಳಷ್ಟು ಘಟನೆಗಳನ್ನ ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ಇವತ್ತು ಒಂದು ಘಟನೆಯನ್ನ ನಾವು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಇದು ನಮಗೆ ಸಾರ್ವಕಾಲಿಕವಾಗಿ ಸರ್ವ ಜನಾಂಗಕ್ಕೆ ರಾಮಾಯಣ ಕೊಡ್ತಾ ಇರುವಂತಹ ದಿವ್ಯವಾದ ಸಂದೇಶ. ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ? ರಾಮಾಯಣದ ಕಥೆ ನಮ್ಮೆಲ್ಲರಿಗೆ ತಿಳಿದಿರುವಂಥದ್ದೇ. ಯಾರು ಭಾರತದಲ್ಲಿ ಹುಟ್ಟಿದ್ದಾರೋ ಅವರಿಗೆ ಮೂಲ ಅದು ರಾಮಾಯಣ ಮತ್ತು ಮಹಾಭಾರತ. ಅಷ್ಟು ಪರಮ ಪವಿತ್ರವಾಗಿರುವಂತಹ ಆ ಎರಡು ಗ್ರಂಥಗಳ ಅಧ್ಯಯನ ಅತ್ಯಂತ ಕಡ್ಡಾಯವಾಗಿರುವಂಥದ್ದು. ದಶರಥ ಮಹಾರಾಜನ ಮಡದಿಯಾಗಿರುವಂಥವಳು ಕೌಸಲ್ಯೆ, ರಾಮನ ತಾಯಿಯಾಗಿರುವಂಥವಳು, ಬಹಳ ಮೃದು ಸ್ವಭಾವದವಳು, ಪ್ರಜಾವತ್ಸಳು, ಯಾವಾಗಲೂ ಪ್ರಜೆಗಳ ಮೇಲೆ ಅನುಕಂಪವನ್ನು ತೋರಿಸುವಂಥವಳು. ವತ್ಸಲ ಚ ನೃಶಂಸಾ ಚ ತ್ವಂ ಹಿ ನಿತ್ಯಂ ಪರೇಶ್ವಪಿ ಅಂತ ಹೇಳಿ ದಶರಥ ಅವಳನ್ನು ವರ್ಣನೆ ಮಾಡ್ತಾನೆ. ಅಂಥವಳು ಆ ಕೌಸಲ್ಯಾದೇವಿ. ಲಕ್ಷ್ಮಣ ರಾಮಣ ಇಬ್ರು ಜೊತೆಗೆ ವನವಾಸಕ್ಕೆ ಹೊರಟಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮನ್ನ ಇನ್ನು ಕಾಪಾಡೋರು ಯಾರು ಅಂತ ಕೇಳಿದಂತ ಸಂದರ್ಭದಲ್ಲಿ ಬಂದಿರುವಂತಹ ಮಾತು ಕೌಸಲ್ಯಾಭಿವರ್ಯಾಚಾರ್ಯ ಸಹಸ್ರಂ ಮದ್ವಿದಾನಪಿ ಪರ್ಯಾಪ್ತ ಮದ್ವಿದಾನಂಚ ಭರಣಾಯ ಮನಸ್ವಿನಿ. ಕೌಸಲ್ಯೆಯ ಒಂದು ವಿಶಾಲವಾದ ಹೃದಯವನ್ನ, ಉದಾರವಾದ ಹೃದಯವನ್ನ ನಮಗೆ ರಾಮಾಯಣ ತಿಳಿಸಿಕೊಡ್ತದೆ. ನಾವೆಲ್ಲ ಇವತ್ತು ಕಲಿಬೇಕಾಗಿರುವಂತಹ ದೊಡ್ಡದಾಗಿರುವಂತಹ ಸಂದೇಶ. ಎಷ್ಟು ಉದಾರ ಕೌಸಲ್ಯೆಯ ಉದಾರತನವನ್ನ ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ತಾಯಿ ಕೌಸಲ್ಯೆ ನಮ್ಮಂತ ಹೇಳುವಂತಹ ಮಾತು ನೋಡಿ, ಲಕ್ಷ್ಮಣ ತನ್ನ ತಾಯಿಯಾಗಿರುವಂತಹ ಸುಮಿತ್ರೆಗೆ ಹೇಳ್ತಾನಂತೆ, ತಾಯಿಯಾಗಿರುವಂತಹ ಕೌಸಲ್ಯ ಇದ್ದಾಳಲ್ಲ, ನಮ್ಮಂತಹ ಸಾವಿರಾರು ಜನರನ್ನ ಪ್ರತಿನಿತ್ಯ ಕಾಪಾಡುವಂತಹ ವಿಶೇಷವಾದ ಔದಾರ್ಯವನ್ನ ಹೊಂದಿರುವಂಥವಳು. ತನ್ನ ಸ್ವಂತ ಆಸ್ತಿಯಾದ 1000 ಹಳ್ಳಿಗಳ ಎಲ್ಲಾ ಆದಾಯವನ್ನ ಪರೋಪಕಾರಕ್ಕಾಗಿ ಮೀಸಲಿರಿಸಿದ ಮಹಾನುಭಾವಳು. ಎಷ್ಟು ಉದಾರತನ ನೋಡಿ. 1 ರೂಪಾಯಿ ಎತ್ತಿ ಯಾರಾಗಾದ್ರೂ ಕೊಡಬೇಕು ಅಂದ್ರೆ ಇವತ್ತಿನ ದಿವಸದಲ್ಲಿ ಅತ್ಯಂತ ಯೋಚನೆಯನ್ನ ಮಾಡಿ 10 ಸಾರಿ ಚಿಂತನೆ ಮಾಡಿ ಆಮೇಲೆ ಎತ್ತಿ ಕೊಡ್ತಾರೆ. ಅಂತಹದ್ರಲ್ಲಿ ಕೌಸಲ್ಯಾದೇವಿಯ ಒಂದು ಔದಾರ್ಯವನ್ನು ತಿಳಿಸ್ತಾ ಇದೆ ಮಹಾ ರಾಮಾಯಣದಲ್ಲಿ ನಾವು ಕಾಣುವಂಥದ್ದು. ರಾಜ್ಯದಲ್ಲಿಯ ಎಲ್ಲಾ ವಿದ್ಯಾರ್ಥಿಗಳು ಯಾವಾಗಲೂ ಅವಳ ಹತ್ರ ಬಂದು ಪ್ರಾರ್ಥನೆಯನ್ನ ಮಾಡುವಂಥವ್ರು. ಆ ಪ್ರಾರ್ಥನೆ ಮಾಡಿದಂತಹ ಸಂದರ್ಭದಲ್ಲಿ ಅಧ್ಯಯನ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಅವರಿಗೆ ಬೇಕಾಗಿರುವಂತಹ ಹಣದ ವ್ಯವಸ್ಥೆಯನ್ನ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ವಿದ್ಯೆಯನ್ನ ಅಧ್ಯಯನ ಮಾಡುವಂಥವರಾಗಿರಬಹುದು, ಆ ಎಲ್ಲ ಸ್ನಾತಕರಿಗೆ, ಹೊರಬಂದಿರುವಂತಹ ಸ್ನಾತಕರಿಗೆ ಅವರಿಗೆ ಕೌಸಲ್ಯಾದೇವಿ ಹಣವನ್ನ ವಿನಿಯೋಗ ಮಾಡ್ತಿದ್ಲಂತೆ. ಮೇಖಲೀನಾಂ ಮಹಾಸಂಘ ಕೌಸಲ್ಯಾಯಾಂ ಸಮುಪಸ್ಥಿತಃ ತೇಷಾಂ ಸಹಸ್ರಂ ಸೌಮಿತ್ರೆ ಪ್ರತ್ಯೇಕಂ ಸಂಪ್ರದಾಪಯ. ಎಷ್ಟನ್ನ ಹೇಳ್ತಾ ಇದೆ ನೋಡ್ರಿ. ಕೌಸಲ್ಯೆಯ ಬಳಿಗೆ ಬರುವಂತಹ ಯಾವುದೇ ವಿದ್ಯಾರ್ಥಿಗಳಾಗಿರಬಹುದು, ಸ್ನಾತಕರಾಗಿರಬಹುದು, ಆ ಕೌಸಲ್ಯಾದೇವಿ ಪ್ರತಿಯೊಬ್ಬರಿಗೂ ಒಂದೊಂದು ಸಹಸ್ರ ನಾಣ್ಯಗಳನ್ನ ಲಕ್ಷ್ಮಣನ ಕೈಯಲ್ಲಿ ದಾನವಾಗಿ ಕೊಡಿಸ್ತಾ ಇದ್ದಂತೆ. ಕಾರಣ, ವಿದ್ಯಾರ್ಥಿಗಳ ಜೀವನಕ್ಕೆ ಆಧಾರಭೂತಳಾಗಿರುವಂತಹದ್ದು ಆ ತಾಯಿಯಾಗಿರುವಂತಹ ಕೌಸಲ್ಯೆಯ ಒಂದು ಔದಾರ್ಯ. ಇನ್ನೇನು ಚಿಂತೆ ಮಾಡಬೇಡ, ಸುಮಿತ್ರೆಗೆ ಹೇಳುವಂಥದ್ದು ಲಕ್ಷ್ಮಣ ಹೇಳುವಂತಹ ಮಾತು. ಅಂತಹ ಕೌಸಲ್ಯಾದೇವಿ ನಿನ್ ಜೊತೆ ಇದ್ದಾಳೆ, ಎಲ್ಲರನ್ನ ರಕ್ಷಣೆ ಮಾಡುವಂಥವಳು, ಏನ್ ಚಿಂತೆ ಮಾಡಬೇಡ, ನಾನು ಅಣ್ಣನ ಜೊತೆಗೆ, ರಾಮದೇವರ ಜೊತೆಗೆ ನಾನು ಕಾಡಿಗೆ ಹೋಗಿ ಬರ್ತೇನೆ. ಅಂದ್ರೆ ಇಲ್ಲಿ ನಾವು ತಿಳಿಯುವಂಥದ್ದು ಕೌಸಲ್ಯಾದೇವಿಯ ಇಂತಹ ಔದಾರ್ಯ ಗುಣ ಏನಿದೆ ಅಲ್ಲ, ಇದನ್ನ ಕಂಡೇ ಭಗವಂತ ಸಾಕ್ಷಾತ್ ವಿಷ್ಣು ನಾರಾಯಣ ವಾಸುದೇವ ರಾಮನಾಗಿ ಅವತಾರವನ್ನ ಮಾಡಿದ್ದಾನೆ. ನಾವು ಕೌಸಲ್ಯೆಯಲ್ಲಿರುವಂತಹ ಔದಾರ್ಯವನ್ನ ಬೆಳೆಸಿದ್ದೇ ಆದ್ರೆ, ಕೌಸಲ್ಯದಲ್ಲಿರುವಂತಹ ಔದಾರ್ಯ ಗುಣವನ್ನ ನಾವು ಹೊಂದಿದ್ದೇ ಆದ್ರೆ, ಎಷ್ಟು ಔದಾರ್ಯತನ ನೋಡಿ. ಅಂತಹ ಔದಾರ್ಯ ನಮ್ಮಲ್ಲಿ ಇದ್ರೆ ರಾಮದೇವರ ಅವತಾರ ನಮ್ಮ ಮನೆಯಲ್ಲೂ ಆಗ್ಲಿಕ್ಕೆ ಸಾಧ್ಯ. ರಾಮದೇವರು ಅಂತಹ ಔದಾರ್ಯ ಗುಣವುಳ್ಳಂತಹ ಕೌಸಲ್ಯೆಯ ಮಗನಾಗಿರುವಂತಹ ಅವತಾರ ಮಾಡುವಂತಹವನು ಭಗವಂತ. ಯಾಕೆ? ಆ ಕೌಸಲ್ಯೆಯ ಒಂದು ಗುಣವನ್ನ ಹೊತ್ತು ಬಂದಿದ್ದಾನೆ ಭಗವಂತ, ಜಗತ್ತಿಗೆ ತೋರಿಸ್ತಾ ಇದ್ದಾನೆ. ನಿಮ್ಮಲ್ಲಿ ಔದಾರ್ಯ ಇದ್ರೆ, ವಿಶಾಲವಾದ ಹೃದಯ ಇದ್ರೆ ನಾನೇ ನಿಮ್ಮಲ್ಲಿ ಬಂದು ಅವತಾರವನ್ನ ಮಾಡ್ತೀನಿ. ಅದನ್ನ ತಾನೂ ಸ್ವತಃ ಮಾಡಿ ತೋರಿಸಿದ್ದಾನೆ. ಬೆಳಕು ಹರಿದಿದೆ. ನಮಗೆ ಚೆನ್ನಾಗಿ ರಾಮಾಯಣವನ್ನ ಕೇಳಿದವರಿಗೆ ಚೆನ್ನಾಗಿ ಗೊತ್ತಾಗತ್ತೆ. ಅಯೋಧ್ಯೆಯಲ್ಲಿ ಸಂಭ್ರಮದ ವಾತಾವರಣ. ಕಾರಣ, ರಾಮದೇವರಿಗೆ ಪಟ್ಟವನ್ನ ಕಟ್ಟಬೇಕು ಅಂತ ಹೇಳಿ ಅರಮನೆಯಲ್ಲಿ ಭ್ರಮದ ವಾತಾವರಣ. ಯಾಕೆ? ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ, ಇಲ್ಲ ರಾಮದೇವರು ಕಾಡಿಗೆ ಹೋಗ್ತಾ ಇದ್ದಾನೆ. ಲೋಕದ ವ್ಯವಹಾರದ ದೃಷ್ಟಿಯಿಂದ ಕಾಡು ಅಂತ ಹೇಳಬೇಕೇ ಹೊರತು ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಭಗವಂತನಿಗೆ ಕಾಡೇನು ನಾಡೇನು ಎಲ್ಲವೂ ಒಂದೇ ಆಗಿರುವಂಥದ್ದು. ಆದರೆ ಅಲ್ಲಿರುವಂತಹ ಋಷಿಮುನಿಗಳು, ಮಂತ್ರಿಗಳು ಎಲ್ಲರೂ ದುಃಖದಿಂದ ಬಹಳ ಮನಸ್ಸಿಗೆ ನೋವನ್ನು ಮಾಡಿಕೊಂಡಿದ್ದಾರೆ. ಕೈಕೇಯಿ ಮಾಡಿರುವಂತಹ ಈ ಕಾಯಕದಿಂದ ಎಲ್ಲರಿಗೂ ದಿಗ್ಭ್ರಮೆಯಾಗಿದೆ. ಎಂತಹ ಪರಿಸ್ಥಿತಿ ಬಂದ್ಬಿಡುತ್ತಲ್ಲ ಅಯೋಧ್ಯೆಗೆ, ರಾಮದೇವರು ಇಲ್ದಂಗ ಆಯ್ತಲ್ಲ ಅಂತ ಹೇಳಿ ಬಹಳ ಮನಸ್ಸಿಗೆ ನೋವನ್ನ ಮಾಡ್ಕೊಂಡಿದ್ದಾರೆ. ಭಗವಂತ ನೋಡಿ, ಪಟ್ಟಾಭಿಷೇಕ ಮಾಡ್ಲಿಕ್ಕೂ ಅವಕಾಶ ಇದೆ, ಜೊತೆಗೆ ಕಾಡಿಗೆ ಹೋಗುವಂತಹ ಅವಕಾಶ, ಎರಡರಲ್ಲೂ ಯಾವ ವ್ಯತ್ಯಾಸವೂ ಇಲ್ಲ, ಉದ್ವೇಗ ಇಲ್ಲ, ಸುಖ ಇರ್ಲಿ ದುಃಖ ಇರ್ಲಿ ಆಕ್ರೋಶ ಇಲ್ಲ. ಇವತ್ತಿನ ಎಲ್ಲರಿಗೆ ರಾಮದೇವರು ಕೊಡುವಂತಹ ದಿವ್ಯವಾದ ಸಂದೇಶ ಇದು. ಶಾಂತವಾಗಿರುವಂಥದ್ದು, ಶಾಂತಿ ಮತ್ತು ಸಮಾಧಾನ ರಾಮದೇವರನ್ನ ನೋಡಿ ಕಲಿಯಬೇಕು. ಬಹಳ ಸಮಾಧಾನವಾಗಿರುವಂಥದ್ದು, ಆನಂದಮಯನಾಗಿರುವಂಥವನು ಭಗವಂತ. ಅಂತಹ ಭಗವಂತ ಮೆಟ್ಟಿಲನ್ನ ಇಳಿದು, ಅರಮನೆಯ ಮೆಟ್ಟಿಲನ್ನ ಇಳಿದು ರಾಮದೇವರು, ಸೀತಾದೇವಿ ಮತ್ತು ಲಕ್ಷ್ಮಣ ಹೊರಟಿದ್ದಾರೆ. ಊರಿನ ಸಂಭ್ರಮ ಎಲ್ಲ ಮಾಯ ಆಗ್ತಾ ಇದೆ. ವನವಾಸದ ವಾರ್ತೆಯನ್ನ ಕೇಳಿರುವಂತಹ ಜನರ ಮನಸ್ಥಿತಿ ದುಗುಡದಿಂದ ಕೂಡಿರುವಂಥದ್ದು. ರಾಮದೇವರು ಪ್ರಜೆಗಳನ್ನ ಸಂತೈಸ್ತಾ ಸಮಾಧಾನ ಪಡಿಸುತ್ತಾ ಎಲ್ಲ ಹೊರಟಿರುವಂತಹ ಸಂದರ್ಭ. ಅಷ್ಟು ಪ್ರಜೆಗಳ ಮಧ್ಯೆ ನಿರ್ವಿಕಾರನಾಗಿ ಭಗವಂತ ಯಾವ ಒಂದು ಕ್ರೋಶ ಆಕ್ರೋಶ, ಸಿಟ್ಟು, ಕೋಪ, ತಾಪಾದಿಗಳು ಯಾವುದು ಇಲ್ಲದೆ ಭಗವಂತ ಹೊರಟಿರುವಂಥದ್ದು. ಆ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣ ಬಂದಿದ್ದಾನಂತೆ. ಬಹಳ ವಯಸ್ಸಾಗಿರುವಂತಹ ವೃದ್ಧ ಬ್ರಾಹ್ಮಣ, ಮುಪ್ಪಿನಲ್ಲಿ ದೇಹ ಬಗ್ಗಿ ಹೋಗಿರುವಂಥದ್ದು, ಒಳ್ಳೆಯ ಶ್ರೋತ್ರಿಯನಾಗಿರುವಂತಹ ಜ್ಞಾನಿ. ಅವನ ಹೆಸರು ತ್ರಿಜಟ ಅಂತ ಕರೀತಾರೆ. ಅವನ ಗೋತ್ರ ಗರ್ಗ ಗೋತ್ರದವನು. ರಾಮದೇವರ ಮುಂದೆ ನಿಂತು ಪ್ರಾರ್ಥನೆಯನ್ನ ಮಾಡ್ತಾನಂತೆ. ಸ್ವಾಮಿ, ನಾನು ವೃದ್ಧನಾಗಿರುವಂಥವನು, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿರುವಂಥವನು, ನಿನ್ನ ಅನುಗ್ರಹದಿಂದ, ನಿನ್ನ ಅನುಕಂಪೆಯಿಂದ ಇಷ್ಟು ದಿವಸ ಆರಾಮಾಗಿ ಚೆನ್ನಾಗಿ ಬದುಕಿದ್ದೀನಿ. ನಿನ್ನ ಸಹಾಯದಿಂದ ಕುಟುಂಬ ಪೋಷಣೆಯನ್ನ ಮಾಡ್ತಾ ಇದ್ದೆ. ನೀನು ಕಾಡಿಗೆ ಹೊರಟಿದ್ದೀಯ, ವನವಾಸಕ್ಕೆ ಹೊರಟಿದ್ದೀಯ. ಇಂತಹ ಸಂದರ್ಭದಲ್ಲಿ ನೀನು ವನವಾಸಕ್ಕೆ ಹೊರಟ್ರೆ ಮುಂದೆ ನನ್ನ ಗತಿ ಏನು? ನನ್ನನ್ನ ರಕ್ಷಣೆ ಮಾಡೋರು ಯಾರು? ಬಡತನದಲ್ಲಿ ನಾನು ಬಾಳೋದು ಬಹಳ ಕಷ್ಟ ಅಂತ ಕೇಳದಂತಹ ಸಂದರ್ಭದಲ್ಲಿ, ಅದಕ್ಕೆ ನಾನು ಹೇಳಿದ್ನಲ್ಲ, ಉದಾರ ತಾಯಿಯ ಉದಾರ ಮಗನಾಗಿ ಭಗವಂತ ಜಗತ್ತಿಗೆ ತೋರಿಸ್ತಾ ಇದ್ದಾನೆ. ಎಷ್ಟು ಉದಾರತನ ಭಗವಂತನದು. ಭಗವಂತ ರಾಮ ಅಂತ ಕರೀತಾರೆ ಭಗವಂತನನ್ನ. ಯಾಕೆ ಕರೀತಾರೆ? ಸರ್ವಾನ್ ರಮಯತೀತಿ ರಾಮ, ಎಲ್ಲರನ್ನ ಆನಂದಗೊಳಿಸ್ತಾನೆ ಭಗವಂತ, ಆನಂದವಾಗಿಡ್ತಾನೆ. ಆದ್ದರಿಂದ ಭಗವಂತನನ್ನ ರಾಮ ಅಂತ ಕರೀತಾರೆ. ತಾನಾನಂದವಾಗಿರೋದಷ್ಟೇ ಅಲ್ಲ, ಭಗವಂತ ಎಲ್ಲರಿಗೂ ಆನಂದವನ್ನು ಕೊಡ್ತಾನೆ. ಆದ್ದರಿಂದ ವಿಷ್ಣು ಸಹಸ್ರನಾಮದಲ್ಲೂ ಅವನಿಗೆ ಆನಂದ ಅಂತ ಕರೆದಿದ್ದಾರೆ ಭಗವಂತನನ್ನ. ಸಚ್ಚಿದಾನಂದ ಮೂರ್ತಿಯಾಗಿರುವಂಥವನು ಭಗವಂತ. ಭಗವಂತ ಹೇಳಿದ್ದಂತೆ, ನೋಡಪ್ಪ, ನಕ್ಕೊಂತ ಸಂತೋಷದಿಂದ ಕಾಡಿಗೆ ಹೊರಟಿದ್ದೀನಿ ಅನ್ನುವಂತಹ ಒಂದು ಕಿಂಚಿತ್ತೂ ಭಾವನೆ ಭಗವಂತನಲ್ಲಿಲ್ಲ. ಯಾಕೆ? ಭಗವಂತನ ಇಲ್ದೇ ಇರುವಂತಹ ಜಾಗವೇ ಯಾವುದೂ ಇಲ್ಲ. ಕಾಡಾದ್ರೇನು ನಾಡಾದ್ರೇನು, ನಗೆಯಿಂದ ಸಂತೋಷದಿಂದ ಬ್ರಾಹ್ಮಣನಿಗೆ ಹೇಳಿದ್ದಂತೆ, ನೋಡಪ್ಪ ತ್ರಿಜಟ, ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ ಎದುರಿಗೆ, ಅದು ಸರಯೂ ನದಿ. ಹೌದು ಸ್ವಾಮಿ, ಸರಯೂ ನದಿ ಕಾಣಿಸ್ತಾ ಇದೆ. ನದಿಯ ದಂಡೆ ಮೇಲೆ ನಿಂತಿರುವಂತಹ ಆಕಳುಗಳು ಎಲ್ಲವೂ ನಂದೇ, ಭಗವಂತ ಹೇಳ್ತಾ ಇರುವಂತಹದ್ದು. ಆ ಆಕಳುಗಳನ್ನ ನೋಡ್ತಾ ಇದ್ದೀಯಾ? ಹೌದು, ನೋಡ್ತಾ ಇದ್ದೀನಿ. ಬಾಗಿದ ಬ್ರಾಹ್ಮಣನ ಕೈಯಲ್ಲಿ ಒಂದು ಕೋಲಿತ್ತು. ಆ ಕೋಲಿಗೆ ಭಗವಂತ ಹೇಳಿದ್ನಂತೆ, ನೋಡು, ನಿನ್ನ ಕೈಯಲ್ಲಿರುವಂತಹ ಕೋಲಿದೆ ಅಲ್ಲ, ನಿನ್ನ ಪೂರ್ಣ ಶಕ್ತಿಯನ್ನ ಬಳಸಿ ನೀನ್ ಜೋರಾಗಿ ಎಸಿ, ಅದು ಎಲ್ಲಿ ತನಕ ಬೀಳ್ತದೋ ಅಲ್ಲಿವರೆಗೂ ಎಲ್ಲವೂ ನಿಂದೆ ಹಸುಗಳು, ಅದೇ ದಾನ ನೀನು ಕೊಡ್ತಾ ಇರುವಂಥದ್ದು, ತೆಗೆದುಕೊಂಡು ಹೋಗು ಅಂತ ಹೇಳಿದಾಗ ರಾಮದೇವರು ಹೇಳಿದ ಕೂಡಲೇ ಪೂರ್ಣ ವಯಸ್ಸಾಗಿರುವಂತಹ ದೇಹ ಶರೀರ ಬಗ್ಗಿ ಹೋಗಿದೆ.
ತನ್ನ ಹೊತ್ತುಕೊಳ್ಳೋ ವಸ್ತ್ರವನ್ನ ಟೊಂಕಕ್ಕೆ ಕಟ್ಟಿದ್ದಾನೆ ಬ್ರಾಹ್ಮಣ. ಕೈಯಲ್ಲಿರುವಂತಹ ಕೋಲನ್ನ ಬಹಳಷ್ಟು ಆಕಳನ್ನ ಪಡಿಬೇಕು ಅಂತ ಆಸೆ, ತನ್ನ ಶಕ್ತಿಯನ್ನ ಪೂರ್ಣವಾಗಿ ಬಳಸಿ ಬೀಸಿದ್ದಾನೆ ಕೋಲನ್ನ. ಆದರೆ ಕೋಲು ಆಕಳುಗಳನ್ನ ದಾಟಿ ಬೀಳಲಿಲ್ಲ, ಮಧ್ಯದಲ್ಲೇ ಬಿದ್ದು ಬಿಡ್ತು. ಆ ಸಂದರ್ಭದಲ್ಲಿ ಅರ್ಧದಷ್ಟೇ ಗೋವುಗಳು ಬಂತಲ್ಲ, ಪೂರ್ಣ ಬರಲೇ ಇಲ್ಲಲ್ಲ ಅಂತ ಮನಸ್ಸಿನಲ್ಲೇ ಯೋಚನೆ ಮಾಡಿದಂತಹ ಸಂದರ್ಭದಲ್ಲಿ ಭಗವಂತ ಹೇಳ್ತಾನಂತೆ, ನೋಡಪ್ಪ ತ್ರಿಜಟ, ರಾಮದೇವರ ಔದಾರ್ಯ, ಉದಾರವಾದ ಗುಣ ನಾವೀ ಕಥೆಯಲ್ಲಿ ತಿಳಿಯುವಂಥದ್ದು, ರಾಮಾಯಣ ಕೊಡುವಂತಹ ದಿವ್ಯವಾದ ಸಂದೇಶ ಇದು. ನೋಡಪ್ಪ ತ್ರಿಜಟ, ನೀನೇನು ಒಗೆದಿದ್ದೀಯಲ್ಲ ಕೋಲನ್ನ, ಅಲ್ಲಿವರೆಗೂ ನಿನ್ನ ಆಕಳು, ಅದು ನಾನು ನಿನಗೆ ಕೊಟ್ಟಿರುವಂತಹ ದಾನ. ಅದರ ಮುಂದಿರುವಂತಹ ಆಕಳುಗಳಿದ್ದಾವಲ್ಲ, ಅವೆಲ್ಲವೂ ದಾನದ ಮೇಲೆ ದಕ್ಷಿಣೆ ಇತ್ತೆ. ದಕ್ಷಿಣೆ ಇಡದೆ ದಾನವನ್ನು ಕೊಡಬಾರದು, ಅವೆಲ್ಲವೂ ದಕ್ಷಿಣೆ ಇದ್ದ ಹಾಗೆ. ಅಂದ್ರೆ ಪೂರ್ಣವಾಗಿ ಎಲ್ಲ ಆಕಳುಗಳನ್ನ ದಾನ ಮತ್ತು ದಕ್ಷಿಣೆ ಸಹಿತವಾಗಿ ನೀ ತೆಗೆದುಕೊಂಡು ಹೋಗು ಅಂತ ಹೇಳಿ ರಾಮದೇವರು ವನವಾಸಕ್ಕೆ ಹೊರಟಿರುವಂತದ್ದು. ಇದು ಉದಾರ ತಾಯಿಯ ಉದಾರ ಮಗನ ಒಂದು ದಿವ್ಯವಾಗಿರುವಂತಹ ಔದಾರ್ಯವನ್ನು ಕಾಣ್ತಾ ಇದ್ದೀವಿ. ಇನ್ನು ಕೊನೆಯದಾಗಿ ಈ ಉದಾರ ಮಗನ, ರಾಮದೇವರ ಉದಾರ ಭಕ್ತನ ಬಗ್ಗೆನೂ ನಾವು ತಿಳಿಬೇಕು. ನಿನ್ನೆ ಅವರ ಆರಾಧನೆ ಆಗಿದೆ. ಜಗತ್ತಿಗೆ ಅಭಿನವ ಆನಂದ ತೀರ್ಥರು ಅಂತ ಹೇಳಿ ಪ್ರಖ್ಯಾತರಾಗಿರುವಂಥವರು ಶ್ರೀಮದ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು. ಅವರ ಔದಾರ್ಯ ಜಗತ್ತಿಗೆ ಮಾದರಿಯಾಗಿರುವಂಥದ್ದು. ಒಂದು ದಿವಸ ಮಧ್ಯಾಹ್ನದ ಸಮಯ, ಸತ್ಯಧ್ಯಾನ ತೀರ್ಥರು ಭಿಕ್ಷೆಯನ್ನ ಮಾಡಿ ಎಲ್ಲರಿಗೂ ತೀರ್ಥವನ್ನ ಹಾಕಿ, ಎಲ್ಲರಿಗೂ ಬ್ರಾಹ್ಮಣರಿಗೆ, ಜ್ಞಾನಿಗಳಿಗೆ ಎಲ್ಲರಿಗೂ ಊಟಕ್ಕೆ ಹಾಕಿ ತಾವು ಅಧ್ಯಯನವನ್ನ ಮಾಡ್ತಾ ಕೂತಿದ್ದಾರೆ. ಆ ಸಂದರ್ಭದಲ್ಲಿ ಒಬ್ಬ ವಯೋವೃದ್ಧನಾಗಿರುವಂತಹ ಒಬ್ಬ ಪಂಡಿತರು ಬಂದಿದ್ದಾರೆ. ಒಳ್ಳೆಯ ನಿಷ್ಣಾತರು. ಸತ್ಯಧ್ಯಾನ ತೀರ್ಥರಿಗೆ ಪೂರ್ವಾಶ್ರಮದಲ್ಲಿ ತರ್ಕಶಾಸ್ತ್ರವನ್ನ ಪಾಠ ಹೇಳಿದಂಥವರು, ಒಳ್ಳೆಯ ಜ್ಞಾನಿಗಳು. ಅವರ ಹೆಸರು ರಂಗಂಪೇಟೆ ರಾಮಾಚಾರ್ಯರು ಅಂತ ಹೇಳಿ ಬಂದಂತಹ ಸಂದರ್ಭದಲ್ಲಿ ಬ್ರಾಹ್ಮಣನ ಮನಸ್ಸಿನ ಭಾವನೆ ತಿಳಿದಿರುವಂಥದ್ದು. ಆ ಪೂರ್ವಾಶ್ರಮದಲ್ಲಿ ಪಾಠವನ್ನು ಹೇಳಿದಂಥವ್ರು ಕರೆದುಕೊಂಡು ಹೊರಟರು. ಆ ರಾಮಾಚಾರ್ಯರನ್ನ ಒಂದು ಕೋಲಿಗೆ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಕೈ ತೋರಿಸಿದ್ರಂತೆ ಸತ್ಯಧ್ಯಾನ ತೀರ್ಥರು. ಈ ಕೋಣೆಯಲ್ಲಿ ಪೂರ್ಣವಾಗಿ ದೊಡ್ಡದಾಗಿರುವಂತಹ ಕೋಣೆ, ಆ ಕೋಣೆಯ ತುಂಬಾ ಪೂರ್ಣವಾಗಿ ಬೆಳ್ಳಿ ಪಾತ್ರೆಗಳಿದ್ದಾವೆ. ನಿಮಗೆ ಎಷ್ಟು ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೋ ಅಷ್ಟನ್ನು ನೀವು ತೆಗೆದುಕೊಂಡು ಹೋಗ್ಬೋದು, ನಾನು ನಿಮಗೆ ಮಂತ್ರಾಕ್ಷತೆಯನ್ನ ಕೊಡ್ತೀನಿ. ಒಂದ್ಯಾವುದೋ ಲೋಟ ಅಥವಾ ಬೆಳ್ಳಿ ತಂಬಿಗೆ ಅಥವಾ ಒಂದು ಬೆಳ್ಳಿ ಪದಾರ್ಥ ಯಾವುದೋ ಒಂದು ಕೊಡೋದಲ್ಲ, ಹೊತ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟನ್ನು ನಾನು ಕೊಡ್ತೀನಿ. ಅಂತಹ ಔದಾರ್ಯ ನಮ್ಮ ಸತ್ಯಧ್ಯಾನ ತೀರ್ಥರು. ಬಂದಿರುವಂತಹ ಆಚಾರ್ಯರು ತಮ್ಮ ವಸ್ತ್ರವನ್ನು ಹಾಸಿದ್ದಾರೆ. ವಸ್ತ್ರದಲ್ಲಿ ತಂಬಿಗೆ, ತಟ್ಟೆ, ಥಾಲಿ, ಅರ್ಘ್ಯಪಾತ್ರೆ, ಗಿಂಡಿ, ಅವ್ರಿಗೆ ಏನೇನ್ ಸಾಧ್ಯನೋ ಎಲ್ಲವನ್ನು ಕಟ್ಟಿದ್ದಾರೆ. ಪಡೆಯಬೇಕು ಎಂಬುವಂತಹ ಆಸೆ, ಬೇಕು ಎನ್ನುವಂತಹ ಮನದಲ್ಲಿ ಇಚ್ಛೆ ಇದೆ, ಆದರೆ ಹೊರಲಿಕ್ಕೆ ದೇಹ ಶಕ್ತಿ ಇಲ್ಲ. ನೋಡಿದ್ರು ಸತ್ಯಧ್ಯಾನ ತೀರ್ಥರು, ನೀವೇನ್ ಚಿಂತೆ ಮಾಡಬೇಡ್ರಿ, ನಿಮ್ ಮನೆಗೆ ಇದನ್ನು ಕೊಟ್ಟು ಕಳಿಸ್ತೀನಿ ನಾನು ಅಂತ ಹೇಳಿ ಮಂತ್ರಾಕ್ಷತೆಯನ್ನ ಕೊಟ್ಟು ತಾವೇ ಶಿಷ್ಯನ ಮೇಲೆ ಒಬ್ಬ ಶಿಷ್ಯನನ್ನ ಕರೆಸಿ ತಲೆ ಮೇಲೆ ಹೊರಸಿ ಅದನ್ನ ಕೊಟ್ಟಿದ್ದಾರೆ. ಹೀಗೆ ರಾಮ ಭಕ್ತನಾಗಿರುವಂತಹ ಉದಾರ ಮಗನಾಗಿರುವಂತಹ ರಾಮದೇವರ ಉದಾರ ಭಕ್ತರಾಗಿರುವಂಥವ್ರು ನಮ್ಮ ಸತ್ಯಧ್ಯಾನ ತೀರ್ಥರು. ಹೀಗೆ ರಾಮಾಯಣ ನಮಗೆ ಔದಾರ್ಯವನ್ನ ತಿಳಿಸುವಂಥದ್ದು. ಔದಾರ್ಯ ಹೇಗಿರಬೇಕು, ಜಗತ್ತಿನಲ್ಲಿ ಉದಾರವಾದ ಸ್ವಭಾವ ನಮ್ಗೆ ಹೇಗಿರಬೇಕು, ತಾನೂ ಬದುಕಬೇಕು, ಎಲ್ಲರನ್ನೂ ಬದುಕಿಸಬೇಕು ಅನ್ನುವಂತಹ ಗುಣ ಇದೆ ಅಲ್ಲ, ಅದು ನಾವು ರಾಮಾಯಣದಲ್ಲಿ ಕಂಡು ಬರುವಂತಹ ಬಹಳಷ್ಟು ಅಂಶಗಳಲ್ಲಿ ಇದು ಒಂದಾಗಿರುವಂಥದ್ದು.